ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದಿಂದ ಕಾರ್ಯಾಚರಣೆ ನಡೀತಾ ಇದೆ. ಶವಗಳನ್ನ ಹೂತಿಟ್ಟವರ ಮನೆಗಳಿಗೆ ಭೇಟಿ ಕೊಟ್ಟು ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ. ಗ್ರಾಮ ಪಂಚಾಯಿತಿಗೂ ಭೇಟಿ ಕೊಟ್ಟು ಮಾಹಿತಿಯನ್ನ ಸಂಗ್ರಹಿಸಲಾಗ್ತಾ ಇದೆ. ಪಂಚಾಯಿತಿಯಿಂದ ದಾಖಲೆಯನ್ನ ಕೇಳಿದೆ ಮಾನವ ಹಕ್ಕುಗಳ ಆಯೋಗ. ಸ್ವಚ್ಛತಾ ಕಾರ್ಮಿಕರಿಂದ ಹೇಳಿಕೆಗಳನ್ನ ಸಂಗ್ರಹಿಸ್ತಾ ಇದ್ದಾರೆ ಅಧಿಕಾರಿಗಳು. ಗೌಪ್ಯವಾಗಿ ಹಲವರನ್ನ ಭೇಟಿ ಮಾಡಿ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಶವ ಹೂತಿಟ್ಟ ಪಾಯಿಂಟ್ಗಳಿಗೆ ಭೇಟಿ ನೀಡಿ ಪರಿಶೀಲನೆಯನ್ನ ಕೂಡ ಮಾಡಲಾಗ್ತಾ ಇದೆಯಂತೆ. ಮುಂದಿನ ನಾಲ್ಕೈದು ದಿನ ಅದೇ ಜಾಗದಲ್ಲಿ ಇದ್ದು ಅಲ್ಲಿಯೇ ಟೀಮ್ ಇರಲಿದ್ದು ವಿಚಾರಣೆಯನ್ನ ಮಾಡಲಿದೆ. ಬೆಳ್ತಂಗಡಿ ತಾಲೂಕಿನಲ್ಲಿ ಬೀಡು ಬಿಟ್ಟಿದೆ ನಾಲ್ವರ ತಂಡ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ಈ ಪ್ರಕರಣದಲ್ಲಿ ಇದೀಗ ಮಾನವ ಹಕ್ಕುಗಳ ಆಯೋಗದ ಎಂಟ್ರಿ ಕೂಡ ಆಗಿದೆ. ಎಸ್ ಐ ಟಿ ಬಳಿ ಅವರು ಕೂಡ ಮಾಹಿತಿನ ಪಡ್ಕೊಂಡಿದ್ದಾರಂತೆ. ಈಗ ನೀವು ಯಾವ್ಯಾವ ಆಂಗಲ್ ಅಲ್ಲಿ ತನಿಖೆ ಮಾಡಿದ್ದೀರಾ, ತನಿಖೆಯ ಹಂತ ಯಾವ ರೀತಿ ಆಗಿದೆ ಅನ್ನೋದನ್ನ ಡೀಟೇಲ್ ಅನ್ನ ಪಡ್ಕೊಂಡಿದ್ದಾರಂತೆ. ಅದರ ಜೊತೆಗೆ ಇಲ್ಲಿ ಶವ ಹೂತಾಕಲಾಗಿದೆ ಅಂತ ಏನ್ ಹೇಳ್ತಾ ಇದ್ದಾರೆ ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಮತ್ತು ಆ ಊರ್ನಲ್ಲಿ, ಆ ಗ್ರಾಮದಲ್ಲಿ ಶವ ಹೂಳುವಂತ ಕಾರ್ಮಿಕರು ಯಾರ್ಯಾರಿದ್ದಾರೆ ಖುದ್ದಾಗಿ ಅವ್ರ ಮನೆಗೇನೆ ಭೇಟಿ ಕೊಟ್ಟು ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ, ಎಷ್ಟು ಶವಗಳನ್ನು ಹೂತು ಹಾಕಿದ್ದೀರಾ, ಅದರಲ್ಲಿ ಅನಾಥ ಶವಗಳು ಯಾವ್ದಾದ್ರು ಇತ್ತಾ, ನೀವೆಲ್ಲಾನು ಲೀಗಲ್ ಆಗೇ ಮಾಡಿದ್ದೀರಾ, ಅದೆಲ್ಲದ್ರ ಬಗ್ಗೆಯೂ ಕೂಡ ದಾಖಲೆಗಳನ್ನ ಸಂಗ್ರಹಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಒಂದ್ ಕಡೆಯಲ್ಲಿ ಎಸ್ ಐ ಟಿ ತನಿಖೆ ಆಗ್ತಾ ಇದೆ, ಇನ್ನೊಂದು ಕಡೆಯಲ್ಲಿ ಮಾನವ ಹಕ್ಕುಗಳ ಆಯೋಗ ಕೂಡ ಆಗಿದೆ. ಈ ಪ್ರಕರಣದ ಹಾದಿ ಹೇಗೆ ಹೇಗೆ ಯಾವಾಗ ಯಾವಾಗ ಯಾವ್ಯಾವ ಆಯಾಮಗಳನ್ನ ಪಡ್ಕೊಳ್ತಾ ಇದೆ ಅನ್ನೋದನ್ನ ಹೇಳಲಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಸೊ ಇದೀಗ ಮಾನವ ಹಕ್ಕುಗಳ ಆಯೋಗ ಎಂಟರ್ ಆಗಿರೋದ್ರಿಂದ ಒಂದ್ ವೇಳೆ ಅಲ್ಲಿ ಕಾನೂನಾತ್ಮಕವಾಗಿ ಶವಗಳನ್ನ ಹೂತ್ ಹಾಕಿಲ್ಲ ಅಂತ ಅಂದ್ರೆ, ಲೀಗಲ್ ಆಗಿ ಯಾವುದೇ ಪ್ರಕ್ರಿಯೆಗಳಲ್ಲಿ ನಡೆದಿಲ್ಲ ಅಂತ ಅಂದ್ರೆ ಅದು ಮತ್ತೆ ದೊಡ್ಡ ಸಮಸ್ಯೆ ಆಗತ್ತೆ. ರಾಷ್ಟ್ರ ಮಟ್ಟದಲ್ಲಿ ಅದು ಮತ್ತೆ ಸುದ್ದಿ ಆಗತ್ತೆ. ಜೊತೆಗೆ ಇಲ್ಲಿ ಪಡೆದುಕೊಳ್ಳುವಂತ ಸ್ಟೇಟ್ಮೆಂಟ್ಗಳು ಕೂಡ ಬಹಳನೇ ಮುಖ್ಯ ಆಗತ್ತೆ. ಅಲ್ಲಿನ ಸ್ಥಳೀಯರಾಗಿರ್ಬೋದು ಅಥವಾ ಕೆಲಸ ಮಾಡುವಂತ ಕಾರ್ಮಿಕರುಗಳಾಗಿರ್ಬೋದು, ಅವ್ರು ಏನ್ ಸ್ಟೇಟ್ಮೆಂಟ್ ಕೊಡ್ತಾರೆ ಮಾನವ ಹಕ್ಕುಗಳ ಆಯೋಗಕ್ಕೂ ಕೂಡ ಅದು ಬಹಳ ಇಂಪಾರ್ಟೆಂಟ್ ಆಗತ್ತೆ. ಒಂದ್ ಕಡೆಯಲ್ಲಿ ಎಸ್ ಐ ಟಿ ತನಿಖೆ, ಇನ್ನೊಂದು ಕಡೆಯಲ್ಲಿ ಮಾನವ ಹಕ್ಕುಗಳ ಆಯೋಗದ ಎಂಟ್ರಿ, ಈ ಎಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಈ ಪ್ರಕರಣ ಆದಷ್ಟು ಬೇಗ ತಾರ್ಕಿಕ ಅಂತ್ಯ ಅನ್ನೋದನ್ನ ಕಾಣೋದು ತೀರಾ ಅಂದ್ರೆ ತೀರಾ ಕಡಿಮೆ ಅನ್ನೋದು ಗೊತ್ತಾಗ್ತಾ ಇದೆ.